ನಗೆ ಗುಳಿಗೆ ನಕ್ಕು ಮರೆತು ಬಿಡಿ. ಏನೆಲ್ಲ ಗುಂಡ, ಆನ್ಲೈನ್ ಕೋಟ್ಯಾಧಿಪತಿ ಹಾಟ್ ಸೀಟ್ನಲ್ಲಿ ಕೂತ್ಕೊಂಡು ಏನೋ ಕೆರಿತಾ ಇದೆಯೇ ಅಂತ ಕೇಳಿದೆ ಕಣಪ್ಪ. ಆ ಕಂಪ್ಯೂಟರ್ ಆ ಕಡೆಯಿಂದ ನಿಮ್ಮ ಕೊನೆಯ ಪ್ರಶ್ನೆ ಹೀಗಿದೆ, ಕರ್ನಾಟಕದ ಕೈ ಪಕ್ಷದ ಮುಂದಿನ ಅಧ್ಯಕ್ಷರಾಗೋರು ಯಾರು? ಆಯ್ಕೆ ಹೀಗಿವೆ. 1 ಹೋಳಿಗೆ ಈಸಣ್ಣ, ಕಾರ ಪ್ರಭಣ್ಣ, ಲೈಟ್ ಪಾಟೀಲು, ಮೇ ಯ ಅ, ಅಂದರೆ ಮೇಲಿನದ್ದು ಯಾವುದು ಅಲ್ಲ. ಇದು ಸಂಭವನೀಯ ಪ್ರಶ್ನೆ, ಇಂಥದ್ದು ಕೇಳೋದು ಅನ್ಯಾಯ ಅಂತ ಪರಮೇಶಿ ಉತ್ತರ ಕೊಟ್ಟೆಕಲ್ಲ. ನಾನು AI ನನ್ನ ಉತ್ತರಕ್ಕೆ ಟ್ಯಾಲಿ ಆದರೆ ಕೋಟಿ, ಇಲ್ಲ ಅಂದರೆ ನಿನಗೆ ಲಂಗೋಟಿ ಅಂತ ಕಂಪ್ಯೂಟರು ನಗ್ತಾ ಇರೋ ಚಿತ್ರ ಬಂತು ಕಣಮ್ಮ. ಓಕೆ, 50-50 ಹಾಕಿ ಆಪ್ಷನ್ ತಗೋತೀನಿ ಅಂತ ತಂಬಿಟ್ಟು ಕೊಟ್ಟೆ ಕಣ್ಲೆ. ಓಕೆ ಎಂದ ಕಂಪ್ಯೂಟ್ರು ಹೋಳಿಗೆ ಈಸಣ್ಣ, ಮೇ ಯ ಅ ಎರಡು ಆಯ್ಕೆಗಳನ್ನು ಮುಂದಿಡ್ತು ಕಣ. ಪರಮೇಶ ಮತ್ತೆ ಗೊಂದಲಕ್ಕೆ ಬಿದ್ದ. ಜನತಾ ಪೋಲ್ಗೆ ಹೋಯ್ತೀನಿ ಅಂದ. ಜನ ವೋಟಿಂಗ್ ಪ್ಯಾಡ್ ತಕೊಂಡು ಒತ್ತಿದ್ರು, ಹೋಳಿಗೆ ಈಸಣ್ಣ ಅಂತ ಬತ್ತು. ಹೋಳಿಗೆ ಈಸಣ್ಣ ಉತ್ತರ ಲಾಕ್ ಮಾಡ್ಲಾ ಕೇಳ್ತು ಕಂಪ್ಯೂಟರ್. ಬೇಡ ಬೇಡ, ಫೋನ್ ಎ ಫ್ರೆಂಡ್ಗೆ ಫೋನ್ ಮಾಡಿಬಿಡ್ತೀನಿ, ಅದೊಂದು ಕೊನೆ ಆಪ್ಷನ್ ಅದೇ ನೋಡ್ಬಿಡ್ತೀನಿ ಅಂತ. ಪರಮೇಶಿಯ ಗಂಟಸ್ಯ ಕಳಸ್ಯ ಗುದ್ಲಿಂಗನಿಗೆ ಕನೆಕ್ಟ್ ಮಾಡ್ತು. ಆ ಕಡೆಯಿಂದ ಗುದ್ಲಿಂಗ, ಇಂಥ ಜುಜುಬಿ ಪ್ರಶ್ನೆ ಕೇಳಿ ನಮ್ಮ ಮರ್ಯಾದೆ ತೆಗಿತೀಯ, ಹೋಳಿಗೆ ಈಸಣ್ಣ ಅಂತ ಬೊಗಳಲು ಅಂತ ಕಿರುಚುದ. ಈಗ ಇದನ್ನೇ ಲಾಕ್ ಮಾಡ್ಲಾ ಕೇಳಿತು ಕಂಪ್ಯೂಟ್ರು. ಪರಮೇಶಿ ಬ್ಯಾಡ ಅಂದ. ನಿಮ್ಮ ಮೂರು ಲೈಫ್ ಲೈನ್ ನೆಗೆದು ಬಿದ್ದೋಯ್ತು, ಇನ್ನೇನು ಯೋಚನೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತು.
ಅದಕ್ಕೆ ಗುದ್ಲಿಂಗ ಫೋನಿಯೇ ಫ್ರೆಂಡ್ ಅಲ್ಲ, ಫೋನಿಯೇ ಎನಿಮಿ. ಅವನು ನನ್ನ ಕಾಲೆಳಿಬೇಕು ಅಂತ ತಪ್ಪು ಹೇಳಿರ್ತಾನೆ. ಇನ್ನು ಜನತಾ ಪೋಲ್ ಇವ್ರ ಹತ್ರ ಇರೋ ವೋಟಿಂಗ್ ಪ್ಯಾಡ್ ಮೇಲೆ ನನಗೆ ಡೌಟ್ ಅದೇ. ಸೊ ನನ್ನ ಆಯ್ಕೆ ಮೇ ಯ ಅ. ಆದರೆ ನೀನು ಹೇಳ್ದಂಗೆ ಮೇಲಿನದು ಯಾವುದು ಅಲ್ಲ ಅಂತ ಅಲ್ಲ, ಮೇಲಿನವರು ಯಾರು ಅಂತಾರೋ ಅವರು ಅಂತ ಕರೆಕ್ಟ್ ಅಲ್ವಾ ಅಂದ. ಕಂಪ್ಯೂಟರ್ ಗಪ್ ಅಂತ ಹ್ಯಾಂಗಾಗಿ ಟಪ್ ಅಂತ ಸಿಡ್ದೋಯ್ತು ಕೆಲ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ.